ಇವತ್ತಿನ ತಂತ್ರಗಾರಿಕೆ ಯಾವ ರೀತಿ ಅಂತ ಹೇಳಿದ್ರೆ ಸುಲಭವಾದಂಥ ಒಂದು ಸರಳವಾದಂಥ ಒಂದು ವಶೀಕರಣ ತಂತ್ರವನ್ನು ನಾನು ಹೇಳಿಕೊ ಹೇಳಿಕೊಳ್ಲಿಕ್ಕೆ ಇಷ್ಟಪಡ್ತೇನೆ ಈ ತಂತ್ರವನ್ನು ಮಾಡಲಿಕ್ಕೆ ವೀಕ್ಷಕರೇ ಮುಖ್ಯವಾಗಿ ಐದು ಲಿಂಬೆಹಣ್ಣು ಮತ್ತು ಬುಳ್ಳೆದೆಲೆ ಮತ್ತು ವಿಶೇಷವಾಗಿ ಐದು ಅರಿಶಿನದ ಕೊಂಬೆಗಳು ಬೇಕಾಗ್ತದೆ ಈ ತಂತ್ರವನ್ನು ಸುಲಭವಾಗಿ ಮಾಡುವಂಥ ವಿಧಾನ ಯಾವ ರೀತಿ ಅಂತ ಹೇಳಿದ್ರೆ ವೀಕ್ಷಕರು ಈ ಮಣ್ಣಿನ ಬೌಲ್ ಈ ಮಣ್ಣಿನ ಬೌಲನ್ನು ಈ ವಿಶೇಷವಾದ ಪಾತ್ರೆ ಒಳಭಾಗದಲ್ಲಿ ಇಡಬೇಕಾಗ್ತದೆ ಈ ಮಣ್ಣಿನ ಬೌಲ್ನಲ್ಲಿ ಈ ತಂತ್ರಕ್ಕೆ ವಿಶೇಷವಾಗಿ ಇದು ಕರಿಎು ಈ ಕರಿಗಳು ಈ ಕೆಲಸಕ್ಕೆ ತುಂಬ ಲಾಭದಾಯಕವಾಗಿರ್ತದೆ ಕರಿಗಳನ್ನು ಹಾಕಬೇಕಾಗ್ತದೆ ಮತ್ತೆ ಐದು ಒಣಗಿದ ಮೆಣಸಿನಕಾಯಿಗಳು ಐದು ಒಣಗಿದ ಮೆಣಸಿನಕಾಯಿಗಳು ತಾಮ್ರದ ತಗಡೆ ಬೇಕಾಗ್ತದೆ ಇಂಥ ಮಂತ್ರಸಿದ್ಧಿಗೆ ವಿಶೇಷವಾಗಿ ಕಾರ್ಯನಿರ್ ನಿರ್ವಹಿಸ್ತಕ್ಕಂಥದ್ದು ತಾಮ್ರ ತಗಡು ತಾಮ್ರ ತಗಡು ಬೇಕಾಗ್ತದೆ ತಾಮ್ರ ತಗಡಿನ ಮೇಲೆ ಉದಾಹರಣೆಗೆ ವಶೀಕರಣ ಒಳಪಡತಕ್ಕಂಥ ಒಂದು ಸ್ತ್ರೀ ಆಗಿರ್ಬೋದು ಒಂದು ಪುರುಷ ಆಗಿರ್ಬೋದು ಹೆಸರನ್ನು ಬರೀಬೇಕಾಗ್ತದೆ ಉದಾಹರಣೆಗೆ ನಾನೊಂದು ತೇಜಸ್ ಅಂತ ಹೆಸರು ಬರಿತಾ ಇದ್ದೇನೆ ಮತ್ತೆ ಕೆಳಗಡೆ ಒಂದು ಸ್ವಸ್ತಿಕನ್ನು ಹಾಕಬೇಕಾಗ್ತದೆ ಇದಾದ ಮೇಲೆ ವೀಕ್ಷಕರೇ ಈ ಐದು ಹಣ್ಣಿನ ಮೇಲೆ ಆ ವ್ಯಕ್ತಿಯ ಹೆಸರನ್ನ ಬರೀಬೇಕಾಗ್ತದೆ ಹಣ್ಣಿನ ಮೇಲೆ ಆ ವ್ಯಕ್ತಿಯ ಹೆಸರನ್ನ ಬರೆದ ಮೇಲೆ ಸಂಪೂರ್ಣವಾಗಿ ನನ್ನ ಇಷ್ಟಕಾಲ ಪ್ರಾಪ್ತಿ ಪ್ರಾಪ್ತಿಯಾಗಿಲ್ಲ ಅಂತ ನಿನ್ನ ಇಷ್ಟ ದೇವರಲ್ಲಿ ಸರ್ವ ರೀತಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಈ ಹಣ್ಣನ್ನು ಸಂಪೂರ್ಣವಾಗಿ ಕೈಯಲ್ಲಿ ಹಿಡಿದು ಒಂದು ಮಂತ್ರ ಪಠನ ಮಾಡಬೇಕಾಗ್ತದೆ ವೀಕ್ಷಕರೇ ಓಂ ಶ್ರೀ ಅಮುಕಿ ಸರ್ವಶಂ ದಿಗ್ಬಂಧನ ಆಯ ಸ್ವಾಹ ಈ ಮಂತ್ರವನ್ನು ಕಂಪ್ಲೀಟ್ ಆಗಿ ಹದಿನೆಂಟು ಬಾರಿ ಪಠನೆ ಮಾಡಬೇಕಾಗ್ತದೆ ವೀಕ್ಷಕರೇ ಈ ಹದಿನೆಂಟು ಬಾರಿ ಪಠನೆ ಮಾಡಿದ ಮೇಲೆ ಮತ್ತೊಂದು ನಿಯಮ ಹೇಳ್ತೀನಿ ನಿಮಗೆ ಇದು ವಿಶೇಷವಾಗಿ ಒಳ್ಳೇದಿದೆ ಆಯಿತಾ ಯಾವುದೇ ಕೆಲಸಕ್ಕಾಗಲಿ ಒಂದು ಶುಭ ಶಿಕ್ಷಣ ಆಗಿ ಬಳಸ್ತಾರೆ ಈ ವೇಳೆಯನ್ನ ಮುಖ್ಯವಾಗಿ ಈ ವೇಳೆದೆಲೆಯ ಮೇಲೆ ನಿನ್ನ ಇಷ್ಟ ದೇವರು ಅಂದ್ರೆ ಉದಾಹರಣೆಗೆ ಚಾಮುಂಡಿ ತಾಯಿ ಮೂರು ಒಳ್ಳೆದರೆ ಇದೆ ಆ ವೀಳೆದೆಲೆ ಮೂರು ವಿಳ್ಳೆದರ ಮೇಲೂ ಈ ಹೆಸರನ್ನು ಬರೆದು ಇದರಲ್ಲಿ ಹಾಕಬೇಕಾಗ್ತದೆ ಮತ್ತೆ ಈ ಲಿಂಬೆಹಣ್ಣು ಏನಿದೆ ಇದರನ್ನ ಸಂಪೂರ್ಣ ಕಟ್ ಮಾಡಬೇಕಾಗುತ್ತೆ ವೀಕ್ಷಕರೇ ಈ ರೀತಿಯಲ್ಲಿ ಎಲ್ಲ ಲಿಮ್ಮೆಣ್ಣು ಕಟ್ ಮಾಡಿ ಈ ರೀತಿಯಲ್ಲಿ ಇಡಬೇಕಾಗ್ತದೆ ಈ ರೀತಿಯಲ್ಲಿ ಇಟ್ಟು ಮತ್ತೆ ಇನ್ನ ಇರ್ತಕ್ಕಂಥ ಎರಡು ಪೀಸನ್ನು ಇದರ ಒಳಗಡೆ ಇಡಬೇಕಾಗ್ತದೆ ವೀಕ್ಷಕರೇ ಇದರ ಒಳಗಡೆ ಇಟ್ಟ ಮೇಲೆ ಇದಕ್ಕೆ ಸ್ವಲ್ಪ ಅರಿಶಿಣ ಕುಂಕುಮವನ್ನು ಇಡಬೇಕಾಗ್ತದೆ ಮತ್ತೆ ಕುಂಕುಮವನ್ನು ಹಾಕಬೇಕಾಗ್ತದೆ ವೀಕ್ಷಕರೇ ಈ ಎಲೆಗೆ ಮತ್ತು ಇದರಲ್ಲಿ ಇರ್ತಕ್ಕಂಥ ಲಿಮ್ಮೆಣ್ಣಿಗೆ ಅಕ್ಷತೆಯನ್ನು ಸಮರ್ಪಣೆ ಮಾಡಬೇಕಾಗ್ತದೆ ಮತ್ತೆ ನೀವು ಇಷ್ಟಪಟ್ಟಂತ ವ್ಯಕ್ತಿ ಸ್ತ್ರೀ ಆಗಿರಬಹುದು ಪುರುಷ ಆಗಿರಬಹುದು ಆತನ ಹೆಸರನ್ನ ಮನದಲ್ಲೇ ನೆನೆಸ್ಕೊಂಡು ಆ ತಾಯಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಒಂದೇ ಬಾರಿಗೆ ಐದು ವರ್ಷದಿಂದ ಕೊಂಬನ ಇದರಲ್ಲಿ ಹಾಕ್ಬೇಕಾಗ್ತದೆ ಇದೆಲ್ಲ ಹಾಕಿದ ಹಾಕಿದ ಇದಕ್ಕೆ ಕರ್ಪೂರನ ಅರ್ಪಣೆ ಮಾಡಬೇಕಾಗ್ತದೆ ಈ ರೀತಿಯಲ್ಲಿ ಕರ್ಪೂರನ ಇಟ್ಟರೆ ಈ ತಾಮ್ರದ ತಗಡನ್ನ ಈ ವಿಳ್ಳ ಮೇಲೆ ಇಡಬೇಕಾಗ್ತದೆ ನಂತರ ವೀಕ್ಷಕರೇ ಮುಖ್ಯವಾಗಿ ಈ ಬೌಲ್ನಲ್ಲಿ ಇರ್ತಕ್ಕಂಥ ಇರ್ತಕ್ಕಂತ ಕರ್ಪೂರನ ಹಚ್ಬೇಕಾಗ್ತದೆ ವೀಕ್ಷಕರೇ ನಂತರ ಈ ಸುತ್ತಲೂ ಇರ್ತಕ್ಕಂಥ ಕರ್ಪೂರದ ಮೇಲೆ ಹಚ್ಬೇಕಾಗ್ತದೆ ಇದು ಕಂಪ್ಲೀಟ್ ಆಗಿ ಆರುವವರೆಗೂ ನಿನ್ನ ಇಷ್ಟ ದೇವರ ಪ್ರಾರ್ಥನೆ ಮಾಡಬೇಕಾಗ್ತದೆ ಇದು ಎಲ್ಲ ರೀತಿಯಲ್ಲಿ ಆರದ ಮೇಲೆ ವೀಕ್ಷಕರೇ ಇದನ್ನ ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಟಿಕೊಂಡು ಸ್ಮಶಾನದಲ್ಲಿ ಹೋಗಿ ಹೊಳಬೇಕಾಗ್ತದೆ ಅಥವಾ ನಿಮಗೆ ಅನುಕೂಲ ಆಗಲಿಲ್ಲ ಅಂತ ಹೇಳಿದ್ರು ಕೂಡ ಒಂದು ಹರಿವಂತ ನೀರಿನಲ್ಲಾದ ಒಂದು ವಿಸರ್ಜನೆ ಮಾಡಿದ್ದೇ ಆಯ್ತು ಅಂತ ಹೇಳಿದ್ರೆ ಕೇವಲ ಹನ್ನೊಂದಿಂದ ಒಳಭಾಗದಲ್ಲಿ ನೀವು ಇಷ್ಟಪಟ್ಟಂಥ ವ್ಯಕ್ತಿ ಸ್ತ್ರೀಯಾಗಿರಲಿ ಪುರುಷ ಆಗಿರಲಿ ಸಂಪೂರ್ಣವಾಗಿ ನಿಮ್ಮ ಕಡೆ ಒಲಿತಾರೆ ಆಯ್ತು ಇದನ್ನು ಕಾರಣವಾಗಿ ಮಾಡಿ ವೀಕ್ಷಕರೇ ಖಂಡಿತವಾಗಲು ಒಳ್ಳೇದಾಗ್ತದೆ ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದೆ ಆಯ್ತು ಅಂತ ಹೇಳಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಮತ್ತೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಅಥವಾ ವಿಚಾರ ಯಾವುದಾದ್ರೂ ಇರಲಿ ಒಂದು ಏನಾದರೂ ಸಮಸ್ಯೆ ಇದ್ದರೂ ಕೂಡ ನಾವು ಚಿನ್ ಕೆಳಗಡೆ ಕಾಣುತ್ತಿರೋ ನಂಬರ್ಗೆ ಕರೆ ಮಾಡಿ ವೀಕ್ಷಕರೇ ನಮಸ್ಕಾರ